Hi guys, welcome back to Avi Precy channel. So ಇವತ್ತು ನಾವು ಚಿಕ್ಕಮಗಳೂರು ಬಂದಿದ್ದೀವಿ ನನ್ನ ಗಂಡನ ಮನೆಯಲ್ಲಿ. ಸೊ ಕ್ರಿಸ್ಮಸ್ ಹಬ್ಬ ಮಾಡುವ ಅಂಥೇಳಿ ಅವರಿಗೆ 3-4 ಡೇಸ್ ಲೀವ್ ಇತ್ತು, ಹಾಗಾಗಿ ಬಂದಿದ್ದೀವಿ ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡಲಿಕ್ಕೆ. ಹಾಗೆ ಜಸ್ಟ್ ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು. ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಮನೆಯವರು ಕ್ರಿಸ್ಮಸ್ Crib ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ. ಕ್ರಿಸ್ಮಸ್ Crib ಮಾಡಲಿಕ್ಕೆ ಹುಲ್ಲು ಬೇಕಲ್ವಾ, ಸೊ ಅದಕ್ಕೆ ಅವ್ರು ನ್ಯಾಚುರಲ್ ಹಾಕುವ ಅಂಥೇಳಿ. ಆ್ಯಕ್ಚುಲಿ ನಾವು ರಾಗಿಯಿಂದ ಅದು ರಾಗಿ ವೆಟ್ ಮಾಡಿ ಇಡ್ತಾರೆ, ಅದು ಗ್ರಾಸ್ ಎಲ್ಲ ಬರಲಿಕ್ಕೆ, ಹುಲ್ಲು ಬರಲಿಕ್ಕೆ. ಬಟ್ ನಮಗೆ ರಜೆ ಇಲ್ಲಾಗಿತ್ತು, ಸೊ ಲಾಸ್ಟ್ ಮೂಮೆಂಟ್ ಅಂತ ಹೇಳಿ ಅವರು ರೆಡಿಮೇಡ್ ಹುಲ್ಲನ್ನು ತೆಗೆದು ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಕಷ್ಟಪಡ್ತಿದ್ದಾರೆ. ಇಲ್ಲ ನೋಡಿ, ಅವರು ರೆಡಿ ಮಾಡ್ತಾ ಇದ್ದಾರೆ. ಜಸ್ಟ್ ಸ್ಟಾರ್ಟ್ ಮಾಡಿದ್ದಾರೆ, ಇನ್ನೂ ತನಕ ಸ್ಟಾರ್ಟ್ ಮಾಡಿಲ್ಲ. ತೆಗ್ದು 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 ಸಾಕಾಗ್ಬಿಡ್ತು. ಮುಖ ತೋರಿಸಿ, ಮುಖ ತೋರಿಸಿ. ನಮ್ಮ ಬೆಕ್ಕಿನ ಮರಿ ಮೀನಾ. ಅವಿ ಟಯರ್ಡ್ ಆಯ್ತಾ? ಇಲ್ಲ ಬಿಸಿಲಲ್ಲಿ ಇಲ್ಲ ಪಾಪ. ಊಟ ಜ್ಯೂಸು ಮಾಡ್ತಾ ಇದ್ದಾರೆ, ಇನ್ನೂ ತನಕ ರೆಡಿ ಆಗಿಲ್ಲ. ಇನ್ನೂ ತನಕ Crib ಆಗಿಲ್ಲ, ಮಾಡ್ತಾನೆ ಇದ್ದಾರೆ. ಫಿನಿಶಿಂಗ್ ಯಾವ ಥರ ಬರುತ್ತೆ ಅಂಥೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಹಾಗೆ ಇದು ಭಾಳ ಸಿಂಪಲ್ಲಾಗಿ ಮಾಡಿದ್ದೀವಿ, ಸ್ಪೆಷಲಿ ನಮ್ಮ ಮನೆಯವರು. ಏನಕ್ಕಂದರೆ ನಮ್ಗೆ ಕೂಡ ಟೈಮ್ ಇಲ್ಲ ಆಗಿತ್ತು. ಹಾಗೆ ಇವತ್ತು ನೈಟೇ ಚರ್ಚಿಗೆ ಹೋಗಬೇಕು, ಹಾಗಾಗಿ ತುಂಬ ಸಿಂಪಲ್ಲಾಗಿ ಲಾಸ್ಟ್ ಮೂಮೆಂಟಲ್ಲಿ ಅರ್ಧ ಒಪ್ಪತ್ತು ಅಲ್ಲ, 2 ತಾಸೊಳಗೆ ಮುಗಿಸ್ಲಿಕ್ಕೆ ನೋಡ್ತಾ ಇದ್ದೀವಿ. ಅಷ್ಟರೊಳಗೆ ಆಗುತ್ತೆ, ಯಾಕಂದರೆ ಸಿಂಪಲ್ ಅಂದರೆ ಸಿಂಪಲ್ ಇದೆ ಇದು.
ನಿಮ್ಮ ಜೊತೆ ಪೂರ್ತಿ ಶೇರ್ ಮಾಡ್ತಾ ಇದ್ದೀನಿ ನಾನು, ಯಾಕಂದರೆ ನಿಮಗೂ ಕೂಡ ಐಡಿಯಾ ಸಿಕ್ಕಲಿ ಅಂಥೇಳಿ. ಇದೆಲ್ಲ ಏನಿದೆ ನಾನು ತೋರಿಸಿದ ಹಾಗೆ ನಮ್ಮ ಮನೆಯವರು ಅಲ್ಲಿಂದನೇ ತೆಗೆದಿದ್ದು. ಇದು ನ್ಯಾಚುರಲ್ಲು ಹುಲ್ಲಿಂದು. ಹಾಗೆ ಇದು ರೆಡಿಮೇಡ್ ಇತ್ತು ನಮ್ಮ ಹತ್ರ. ಹಾಗೆ ಇದು ಮಣ್ಣು ಹಾಕಿ ಇದೂ ನ್ಯಾಚುರಲ್ ಏನು ಹಾಕಿದ್ದಾರೆ, ಇದೂ ನ್ಯಾಚುರಲ್ಲೇಯ. ಅಲ್ಲಿ ಮನೆಯವ್ರು ತೆಗಿತಾ ಇದ್ರಲ್ಲ, ಅವಾಗ ವಿಡಿಯೋ ಶೇರ್ ಮಾಡಿದ್ದೆ, ಅದೇನೇ ಇದೂ. ಸೊ ಇದೆಲ್ಲ ನ್ಯಾಚುರಲ್ಲೇಯ. ವಿಡಿಯೋನ ಕೊನೆ ತನಕ ನೋಡಿ, ಸಿಂಪಲ್ಲಾಗಿ ಹೇಗೆ Crib ಮಾಡೋದು, ಹಾಗೆ ಯಾವ ಥರ ಫಿನಿಶಿಂಗ್ ಬರುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಇನ್ನೊಂದೇನೆಂದರೆ, ವಿಡಿಯೋ ನಮ್ಮದು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬರುವಂಥ ನಮ್ಮ ನೆಕ್ಸ್ಟ್ ವಿಡಿಯೋ ನಿಮಗೆ ಮಿಸ್ ಆಗದೆ ಥರ ನೋಡ್ಕೊಳ್ಳಿ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡಿದಷ್ಟೇ ನಿಮಗೆ ವಿಡಿಯೋನ ನೋಡ್ಲಿಕ್ಕೆ ಸಿಗುತ್ತದೆ. ಹಾಗೆ ನನಗೆ ಕನ್ನಡ ಅಷ್ಟು ಕಂಪ್ಲೀಟಾಗಿ ಬರಲ್ಲ, ಎಲ್ಲಾದರೂ ಮಿಸ್ಟೇಕ್ ಆದರೆ ಕ್ಷಮಿಸಿ. ಇದು ಎಂಡಲ್ಲಿ ಯಾವ ಥರ ಫಿನಿಶಿಂಗ್ ಬರುತ್ತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೂವು ಆಗಿದೆ, ಫುಲ್ ಪಿಂಕ್ ಪಿಂಕ್. ಹಾಗೆ ಮಿನ್ನು ಕೂಡ ಬಂತು. ಮಿನ್ನು ಇದು ಪುದೀನ ಗಿಡನೂ ಅಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ನಮ್ಮ ತೋಟದಿಂದನೇ ಬೆಸ್ಟ್ ಔಟ್ ಆಫ್ ವೇಸ್ಟ್ ಅಲ್ವಾ, ಅದೇ ಮಾಡುವ ಅಂಥೇಳಿ ನಮ್ಮ ತೋಟದಲ್ಲಿ ಏನೇನಿದೆ ಅದೇನೇ ಹುಡುಕ್ತಾ ಇದ್ದಾರೆ. ಈಸಿಯಾಗಿ ಸಿಂಪಲ್ಲಾಗಿ ಲಾಸ್ಟ್ ಮೂಮೆಂಟಲ್ಲಿ ಏನಾದರೂ ಮಾಡಬೇಕಲ್ಲ ಅಂಥೇಳಿ ಇದರಲ್ಲೇ ಹುಡುಕಿ ಏನೇನೋ ಮಾಡಿ ತರ್ತಾ ಇದ್ದಾರೆ. ಅಲ್ಲಿ ನೋಡಿ ಏನು ಹುಡುಕ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಕಲ್ಲ ಫೈನಲಿ ಕಲ್ಲಿರ್ಬೇಕು, ಕಲ್ಲು ಚಿಕ್ಕ ನೋಡಿ, ಕಲ್ಲು ತಂದು ಈ ಥರ ಮಾಡಿದ್ದಾರೆ. ಎಂಥದು?
ಗುಹೆ,
ಗುಹೆ ಅಂತೆ. ಇವಾಗ ಊಟದ ಬ್ರೇಕ್, ಊಟ ಆದಮೇಲೆ ಕಂಟಿನ್ಯೂ ಮಾಡ್ತೀವಿ. ಮತ್ತೆ ಕಂಟಿನ್ಯೂ ಕೆಲಸ.
ಇದು ಫೈನಲ್ ಲುಕ್ ಈ ಥರ ಆಗಿದೆ. ನೈಟ್ ಚೆನ್ನಾಗಿ ಕಾಣುತ್ತೆ. ಅಲ್ಲಿ ನೈಟ್ ಒಂದು ಸಲ ತೋರಿಸ್ತೀನಿ ಹೇಗೆ ಫಿನಿಶಿಂಗ್ ಆಗಿದೆ ಅಂಥೇಳಿ. ಇವಾಗ ಲೈಟೆಲ್ಲ ಸರಿ ಕಾಣಿಸ್ತಾ ಇಲ್ಲ, ಡೇ ಟೈಮ್ ಅಲ್ವಾ, ಅದಕ್ಕೆ. ಸೊ ನೈಟ್ ಚೆನ್ನಾಗಿ ಕಾಣುತ್ತೆ. ನಿಮಗೆ ಒಂದು ಸಲ ತೋರಿಸ್ತೀನಿ. ಈ ಥರ ಸ್ಟಾರ್ ಹಾಕಿದ್ದೀವಿ. Crib ಆದಮೇಲೆ ಸ್ನಾನಕ್ಕೆ ಹೋಗಿ ಜಸ್ಟ್ ಬಂದೆ. ಸ್ನಾನ ಕೂಡ ಆಯಿತು. ಹಾಗೆ 7 ಗಂಟೆ ಬಲಿಪೂಜೆ ಇದೆ, ಬಲಿಪೂಜೆಗೆ ಹೋಗಬೇಕು. ಅದಕ್ಕೆ ಬೇಗ ಬೇಗ ಸ್ನಾನ ಮಾಡಿಕೊಂಡೆ. ಮನೆಯವ್ರು ಸ್ವಲ್ಪ ಮಾರ್ಕೆಟಿಗೆ ಹೋಗಿದ್ದಾರೆ. ಒಂದು 6 ಓ ಕ್ಲಾಕ್ ಹಾಗೆ ರೆಡಿ ಆಗೋದು. ಪಾಪ, ते फूल कितें धरला?
ते
थंय धरिल्ली.
ते अनेक धरता भायर.
हो.
भितर आपडोवंक जायना न्ही ते.
ನೋಡಿ, ಇದು ಫೈನಲ್ ಫಿನಿಶಿಂಗ್ ನಮ್ಮ ಕ್ರಿಬ್ಬಿಂದು ಈ ಥರ ಬಂದಿದೆ. ಭಾಳ ಚೆನ್ನಾಗಿ ಕಾಣ್ತಾ ಇದೆ. ಸ್ಟಾರ್ ಇದು. ಹಾಗೆ ಚರ್ಚಿಂದ ಬಂದ ತಕ್ಷಣ ಜೀಸಸ್ಸಿಗೆ ಒಳಗಿಟ್ಟು ಪ್ರೇಯರ್ ಕೂಡ ಮಾಡಾಯಿತು. ಇದು ಫೈನಲ್ ಫಿನಿಶ್. ಸಿಂಪಲ್ಲಾಗಿ, ಈಸಿಯಾಗಿ, ಅರ್ಜೆಂಟಲ್ಲಿ ಮಾಡಿರೋಂಥ ಕ್ರಿಬ್ಬು.
ಹಾಗೆ ಇದು ನಮ್ಮ ಮನೆಗೆ ಹಾಕಿರುವಂಥ ಸ್ಟಾರು. ಹಾಯ್, ಗುಡ್ ಆಫ್ಟರ್ನೂನ್. ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. 3 ಓ ಕ್ಲಾಕ್ ಆಗಿದೆ. ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ಮ್ಯಾರಿ ಕ್ರಿಸ್ಮಸ್. ನಾವಿವಾಗ ಹೋಗ್ತಾ ಇರೋದು ಸಿರ್ಸಿಗೆ.
ಏನಕ್ಕೆ ಹೋಗ್ತಾ ಇರೋದು?
ಏನಕ್ಕಂತ ಹೇಳಿದ್ರೆ, ಆ ವಿಡಿಯೋನ ಫುಲ್ ತನಕ ನೋಡಿದ್ರೆ ಮಾತ್ರನೇ ಅವ್ರಿಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಎಲ್ಲಿಗೆ ಹೋಗೋದು, ಯಾರಕ್ಕೆ ಹೋಗೋದು ಅಂತ ಹೇಳ್ಬಿಟ್ಟು. ಅದು
ಹೌದು ಗೈಸ್, ಅದಕ್ಕೆ ನೀವು ವಿಡಿಯೋನ ಕೊನೆ ತನಕ ನೋಡಬೇಕು, ಏನಕ್ಕೆ ಹೋಗ್ತಾ ಇದ್ದೀವಿ ಅಂಥೇಳಿ.
ಎಲ್ಲರೂ ಇವತ್ತು ಡಿಸೆಂಬರ್ 25 ಇರೋದ್ರಿಂದ ಎಲ್ಲರೂ ತಮ್ಮ ತಮ್ಮ ಫ್ಯಾಮಿಲಿ ಜೊತೆ ಬ್ಯುಸಿ ಇರ್ತಾರೆ ಮತ್ತು ತುಂಬ ಪ್ಲ್ಯಾನ್ಸ್ ಇರುತ್ತೆ. ನೆಕ್ಸ್ಟ್ ಇನ್ನೊಂದು ವೀಕಲ್ಲಿ ನ್ಯೂ ಇಯರ್ ಇದೆ. ಎಲ್ಲರದ್ದು ನ್ಯೂ ಇಯರ್ದು ಪ್ಲ್ಯಾನ್ ತುಂಬ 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 ಇರುತ್ತೆ, ಎಲ್ಲೆಲ್ಲಿ ಹೋಗೋದು, ಏನೇನು ಮಾಡೋದು ಅಂತ. ಬಟ್ ಏನಂತ ಹೇಳಿದ್ರೆ, ನಮ್ದು ಎಸ್ಪೆಷಲಿ ಈಗ ನ್ಯೂ ಇಯರ್ ಪ್ಲ್ಯಾನೇ ಆಗಿಲ್ಲ, ಎಲ್ಲಿ ಹೋಗೋದು, ಏನು ಮಾಡೋದು ಅಂತ ಹೇಳ್ಬಿಟ್ಟು. ಎಲ್ಲಿ ಹೋಗ್ತಾ ಇರೋದು ಗೊತ್ತಾ ನಮಗೆ ನ್ಯೂ ಇಯರ್ ಪ್ಲ್ಯಾನಿಗೆ? ನ್ಯೂ ಇಯರ್ ಪ್ಲ್ಯಾನೇ ಇನ್ನೂ ಆಗಿಲ್ಲ.
ಗೊತ್ತಿಲ್ಲ, ಕ್ರಿಸ್ಮಸ್ ಪ್ಲ್ಯಾನ್ಸೇ ಇಲ್ಲಾಗಿತ್ತು.
ಆಗಿದೆ.
ಸಡನ್ಲಿ ತಾಯಿ ಮನೆಗೂ ಹೋಗ್ತಾ ಇದ್ದೀವಿ ಇವಾಗ. ಏನೂ ಪ್ಲ್ಯಾನ್ಸ್ ಇಲ್ಲ ನಮ್ಮದು ಈಗಂತೂ ಸದ್ಯಕ್ಕಂತೂ. ಪ್ಲ್ಯಾನ್ಸ್ ಏನೂ ಇರಲ್ಲ, ಯಾವಾಗ ಎಲ್ಲಿರ್ತೀವಿ ಅಂತ ಗೊತ್ತಾಗಲ್ಲ. ಹಾಗೆ ಗೊತ್ತಿಲ್ಲ ಏನೋ ತನಕ.
ಎಲ್ಲರಿಗೂ 2025 ಒಳ್ಳೆ ಗುಡ್ ಮೆಮೊರೀಸ್ ಇರುತ್ತೆ, ಬ್ಯಾಡ್ ಮೆಮೊರೀಸ್ ಇರುತ್ತೆ. ಆ ಗುಡ್ ಮೆಮೊರೀಸ್ನ ಕ್ಯಾರಿ ಮಾಡಿ 26th ನಿಮಗೆಲ್ಲರಿಗೂ ಒಳ್ಳೆ ಇಯರ್ ಆಗಿರಲಿ ಅಂತ ಹೇಳ್ಬಿಟ್ಟು ಭಾವಿಸ್ತೀನಿ. ಮತ್ತು have a blessed year 2026. 2025ದು ಕಹಿ ನೆನಪುಗಳನ್ನು ಅಲ್ಲೇ ಬಿಟ್ಬಿಡಿ. ಹಾಗಾಗಿ ಇನ್ನೊಂದು ವೀಕ್ ಇದೆ, 2025ಗೆ ಗುಡ್ ಬೈ ಹೇಳುವ ಟೈಮ್ ಇದೆ. ಅದೇ ಥರನೇ ಗುಡ್ ಬೈ ಹೇಳಿ. ನಾವು ಇವಾಗ ನಮಗೀಗ ಸದ್ಯ ಗುಡ್ ಬೈ ಹೇಳಬೇಡಿ, ಈ ಚಾನಲ್ನ ಕಂಟಿನ್ಯೂ ಮಾಡಿ ನೋಡಿ. ಪ್ರೆಸಿ, ಇವಾಗ ನಾವು ಸಿರ್ಸಿಗೆ ಹೋಗ್ತಿದ್ದೀವಲ್ಲ, ಯಾವ ರೂಟಿಂದ ಹೋಗ್ತಿದ್ದೀವಿ?
ಹ್ಞೂ. ಎಲ್ಲಂತ ಗೊತ್ತಿಲ್ಲ.
ಎಷ್ಟು ಸತಿ ಹೋಗಿದ್ದೀವಿ ಈ ಕಡೆಯಿಂದ ಈ ರೂಟಲ್ಲಿ?
ತುಂಬ ಸಲ ಹೋಗಿದ್ದೀನಿ, ಆದರೆ ಅದು ಹೆಸರು.
ಮತ್ತು ರೂಟ್ ಹೇಳಿ, ಎಲ್ಲೆಲ್ಲಿಂದ ಹೋಗೋದು ಅಂತ. ಪ್ಲೇಸಸ್ ಹೇಳಿ ಸಾಕು ನನಗೆ, ಇಲ್ಲೆಲ್ಲಿಂದ. ಓಕೆ, ಒಂದು ಆಪ್ಷನ್ ಇದೆ ನಿನಗೆ.
ಹ್ಞೂ.
ರಿಟರ್ನ್ ಹೇಳ್ತಾ ಬಾ, ಸಿರ್ಸಿಂದ ವಾಪಸ್ ಹೇಳ್ತಾ ಬಾ.
ಸಿರ್ಸಿಯಿಂದ ಹಂಗಾದ್ರೆ ಫಸ್ಟ್ ಸಿದ್ದಾಪುರ, ಸಾಗರ, ಸಾಗರದಿಂದ ಅದೇನೋ ಒಳಗೆ ರೂಟ್ ಇದೆ, ಎನ್ ಆರ್ ಪುರ
ಹ್ಞೂ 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 ಇನ್ನೂ ತುಂಬ ಇದೆ ರೂಟ್ಸ್, ಮೇನ್ ಮೇನ್.
ಅಲ್ವಾ? ಹಾಂ, ಅದೆಲ್ಲ ಗೊತ್ತಿಲ್ಲ ನನಗೆ. ಸಾಗರದಿಂದ ಒಳಗೆ ಹೋದ ತಕ್ಷಣ ಅದು ಟಿ ನರಸೀಪುರನಾ ಎನ್ ಆರ್ ಪುರನಾ?
T Narasipura Mysuru. T Narasipura
ಹಾಂ, ಹಂಗಾದ್ರೆ ಎನ್ ಆರ್ ಪುರ, ಎನ್ ಆರ್ ಪುರ ಅದೆಲ್ಲ ಆಮೇಲೆಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ. ಫಸ್ಟ್ ಸಿರ್ಸಿ, ಆಮೇಲೆ ಸಿದ್ದಾಪುರ, ಸಾಗರ, ಆಮೇಲೆ ಕೋಣಂದೂರು, ಕೋಣಂದೂರು ಆದಮೇಲೆ ಬಿಜ್ಜಳ್ಳಿ, ಬಿಜ್ಜಳ್ಳಿಯಿಂದ ಎನ್ ಆರ್ ಪುರ, ಎನ್ ಆರ್ ಪುರದಿಂದ ನಮ್ಮೂರು.
ಸಿದ್ದಾಪುರ, ಸಾಗರ ಅದು ಗೊತ್ತಿದೆ. ಹಾಂ, ಕೋಣಂದೂರು.
ಇಷ್ಟು ಸತಿ ಹೋಗಿದ್ಯಾ?
ಹೆಸರು ಗೊತ್ತಿಲ್ಲ ನನಗೆ.
ಹೆಸರು ಗೊತ್ತಿಲ್ಲ.
ಹ್ಞೂ.
ಹ್ಮ್, ಹ್ಮ್, ಹ್ಮ್.
ಮತ್ತೆ ಮನೆಗೆ ಹೋಗ್ತಿದ್ದಲ್ಲ, ಹೆಂಗೆ ಫೀಲ್ ಆಗ್ತಿದೆ ನಿಮ್ಗೆ?
ಎಕ್ಸೈಟೆಡ್.
ಎಕ್ಸೈಟೆಡ್?
ಎಸ್. ಏನಕ್ಕಂದ್ರೆ ಅದು ಕೂಡ ಎಂಡಲ್ಲಿ ಹೇಳ್ತೀನಿ ನಿಮಗೆ.
ಏನಕ್ಕೆ?
ಸ್ಪೆಷಲ್ ಪರ್ಸನ್ ಬಂದಿದ್ದಾನಲ್ವಾ?
ಓ, ಅದಕ್ಕೆ.
ಹೌದು, ಸ್ಪೆಷಲ್ ಪರ್ಸನ್ ಬಂದಿದ್ದಾರೆ. ಅದು ಯಾರು ಅಂಥೇಳಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೆ ಹೇಳಿದ್ದು ಕೊನೆ ತನಕ ವಿಡಿಯೋ ನೋಡಿ ಅಂತ.
ಯಾರು ಬಂದರು ಬಂದರು ಬಾಬಾ ಬಂದರು.
ಭಾವ ಇಲ್ಲ, ಭಾವ ಅಲ್ಲೇ ಇದ್ದಾರೆ. ಹಾಗೆ ನಮ್ಮ ಶಾರ್ಟ್ಸ್ ನೋಡಿರ್ಬೋದು ನೀವು, ರಿಯಲ್ ಆಗಿ.
ಆ್ಯಕ್ಚುಲಿ ಅದು ನಂದು ಸ್ಟೆಪ್ಸೇ ಅಲ್ಲ, ನಂದು ಒಂದು ಸ್ಟೆಪ್ಸ್ ಅಲ್ಲ ಅದು. ಎಲ್ಲ ಹೇಳ್ಕೊಟ್ಟಿದ್ದು ನಮ್ಮ ಮಿಸ್ಸಸ್ಸೇ ಹೇಳ್ಕೊಟ್ಟಿರೋದಲ್ಲ, ಪಿಸಿ ಸ್ಟೆಪ್ಸ್ ಅದು. ಹಾಗಾಗಿ ಭಾರಿ ಕಷ್ಟ ಆಯ್ತು ಮಾಡೋಕ್ಕೆ.
ಇಲ್ಲ ಇಲ್ಲ ಇಲ್ಲ, ಫಸ್ಟ್ ಏನು ವಿಡಿಯೋ, ಲಾಸ್ಟ್ ಸೆಕೆಂಡ್ ಏನು ವಿಡಿಯೋ ಹಾಕಿದ್ರೆ ಅದು ಆ್ಯಕ್ಚುಲಿ ವಿಡಿಯೋ. ಅದು ಏನಿದೆ ಟ್ರೆಂಡಿಂಗಲ್ಲಿ, ಅದು ಏನು ಫಸ್ಟ್ ವಿಡಿಯೋ ಹಾಕಿದ್ವಿ ನಾವು, ಅದು ಇವ್ರದ್ದು ಓನ್ ಸ್ಟೆಪ್.
ಇಲ್ಲ ಇಲ್ಲ ಇಲ್ಲ.
ಇವರೇ ಓನ್ ಸ್ಟೆಪ್ ಆಗಿ ಹಾಕಿ ಮಾಡಿದ್ದು.
ಫಸ್ಟ್ ಆಫ್ ಆಲ್ ನಾನು ನಾನ್ ಡ್ಯಾನ್ಸರ್, ನಾನು ಡ್ಯಾನ್ಸ್ ಮಾಡೋಕ್ಕೆ ಬರಲ್ಲ.
ಅದು ಗೊತ್ತಾಗುತ್ತೆ ನಾನ್ ಡ್ಯಾನ್ಸರ್ ಅದು ಮಾಡಿದ್ದೆ ಅಂಥೇಳಿ. ಚೆನ್ನಾಗಿ ಬಂದಿದೆ. ನೀವು ತಿಳಿಸಿ ಹೇಗಾಗಿದೆ ಆ ವಿಡಿಯೋ, ಶಾರ್ಟ್ಸ್ ವಿಡಿಯೋ ಅಂಥೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂಥದ್ದೇ ಎಂಟರ್ಟೈನ್ಮೆಂಟ್ ಅಂದರೆ ಆ ಥರನೇ ನೀವು ಡ್ಯಾನ್ಸ್ ನೋಡ್ಲಿಕ್ಕೆ ಇಷ್ಟಪಡ್ತೀರಾ, ಅಥವಾ ಆ್ಯಕ್ಚುಲ್ ಏನಿದೆ ಟ್ರೆಂಡಿಂಗಲ್ಲಿ ಆ ಥರ ನೋಡ್ಲಿಕ್ಕೆ ಇಷ್ಟಪಡ್ತೀರಾ, ಅಥವಾ ಇವ್ರು ಓನ್ ಮಾಡಿದ್ರಲ್ಲ ಆ ಥರ ಇಷ್ಟಪಡ್ತೀರಾ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಯಾರ್ಯಾರು ನನ್ನ ಡ್ಯಾನ್ಸ್ ನೋಡಿ ಕೋಮಕ್ಕೆ ಹೋಗಿದ್ದೀರಾ?
ಕೋಮಕ್ಕೆಲ್ಲ ಹೋಗಿಲ್ಲ, ಚೆನ್ನಾಗಿದೆ. ಫೈನಲಿ ಮನೆಗೆ ರೀಚ್ ಆಗಿದ್ದೀವಿ. ಸುಮಾರು 8:30 ಸುಮಾರು ರೀಚ್ ಆಗಿದ್ದೀವಿ. ಇನ್ನೂ ತನಕ ನಿಮಗೆ ಹೇಳಿಲ್ಲ ಏನಿದೆ ಅಂತ ಹೇಳಿ, ಕೊನೆಯಲ್ಲಿ ಹೇಳ್ತೀನಿ ಏನಿದೆ ಅಂತ ಹೇಳಿ. ಸೊ ಇದು ಬಂದು Christmas tree.
We've been waiting for so long. We've been waiting for this time to begin. We ain't getting any older. I kinda feel a little younger. Run away and embrace the day. The sun is out, won't go away. Feel the clouds on your shoulder.
ನೋಡಿ, ಸ್ಮಾಲ್ ಸಂತ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ. ಸಂತ ತು ಸಂತ.
तुम जस्ट बोले.
ಹಾಗೆ ನಮ್ಮ ದೊಡ್ಡ ಸ್ಯಾಂಟಾ ಕ್ಲಾಸ್ ರೆಡಿಯಾಗಿ ಕೂತಿದ್ದಾನೆ ಇಲ್ಲಿ ನೋಡಿ.
ನೀವೆಲ್ಲ ಮ್ಯೂಸಿಕ್ ಇಲ್ಲದೆ ಡಾನ್ಸನ್ನು ವಾಚ್ ಮಾಡ್ತಾಯಿದ್ರೆ ನನಗೆ ಬೇಜಾರಾಗ್ತಾಯಿದೆ. ಬಟ್ ಏನೂ ಮಾಡಲಿಕ್ಕಾಗಲ್ಲ, ಏನಕ್ಕಂದರೆ ಕಾಪಿರೈಟ್ ಆಗುತ್ತೆ ಅಲ್ವಾ, ಹಾಗಾಗಿ ಮ್ಯೂಸಿಕನ್ನು ಹಾಕಲಿಕ್ಕಾಗಲ್ಲ. ಹಾಗೆ ಸಾಂತಾ ಕ್ಲಾಸ್ ಕೂಡ ತುಂಬ ಚೆನ್ನಾಗಿ ಡಾನ್ಸ್ ಮಾಡಿದ್ದ, ನೀವು ನೋಡ್ಬೋದು. ಇಲ್ಲಿ ಕೂಡ ಮ್ಯೂಸಿಕ್ ಹಚ್ಚಿದ್ವಿ, ಅದನ್ನು ಕೂಡ ಮ್ಯೂಟ್ ಮಾಡಬೇಕಾಯಿತು. ಹಾಗೆ ನಮ್ಮ ಅಣ್ಣ, ಕಸಿನ್ ಅಣ್ಣಂದು ಮಗಂದು ಕೂಡ ಅದೇ ಕ್ರಿಸ್ಮಸ್ ದಿನನೇ ಬರ್ಡೇ, ಹಾಗಾಗಿ ನಮ್ಮ ಮನೇಲೇ ಸೆಲೆಬ್ರೇಟ್ ಮಾಡಿದ್ವಿ ಅವನ ಬರ್ಡೇ ಕೂಡ. ಅದ ನಂತರ ಕೇಕ್ ಕಟ್ಟಿಂಗ್ ಎಲ್ಲ ಆದ ನಂತರ ಗೇಮ್ಸ್ ಎಲ್ಲ ಇಟ್ಟಿದ್ವಿ ದೊಡ್ಡವರಿಗೆ ಮತ್ತು ಚಿಕ್ಕವರಿಗೆ. ತುಂಬ ಚೆನ್ನಾಗಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ವಿ.
We've been waiting for so long. We've been waiting for this time to begin. We ain't getting We've been waiting for so long. We've been waiting for this time to begin. We ain't getting any older. I kinda feel a little younger. Run away and embrace the day. The sun is out, won't go away. Feel the clouds on your shoulder. Touch the sky, feeling bolder. Going up, going out, going all the way. Going high, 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 high. Going up, going out, going all the way. Going high, high, high. Going all the way, going up.
Just ಎಲ್ಲ ಫಂಕ್ಷನ್ಸ್ ಮುಗೀತು, 12:30 ಆಗಿದೆ. ಫಂಕ್ಷನ್ಸ್ ಎಲ್ಲ ಮುಗೀತು. ಹಾಗೆ ಊಟ ಕೂಡ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಕೂತ್ಕೊಂಡಿದ್ದೀವಿ. ನನಗೆ ಎರಡು ಗಿಫ್ಟ್ ಸಿಕ್ಕಿದೆ. ಸೊ ಗಿಫ್ಟ್ ಏನಂದರೆ ಒಂದು ಈ ಥರ ಪಾಟ್ ಸಿಕ್ಕಿದೆ, ಹಾಗೆ ಒಂದು ಟ್ರೇ ಸಿಕ್ಕಿದೆ.
ನಂಗೂ ಕೂಡ ಒಂದು ಗಿಫ್ಟ್ ಸಿಕ್ಕಿದೆ.
ಊಟ ಆಗಿ ಎಲ್ಲರೂ ಕೂತ್ಕೊಂಡಿದ್ದಾರೆ. ಇವಾಗ ಗೊತ್ತಿಲ್ಲ ನೆಕ್ಸ್ಟ್ ಏನು ಪ್ರೋಗ್ರಾಮು, ಮಲ್ಗೋದಾ ಅಥವಾ ಇನ್ನೂ ಡಾನ್ಸ್ ಮಾಡಬೇಕಂತ ಇನ್ನೂ ಗೊತ್ತಿಲ್ಲ. ಸೊ ಹಾಗೆ ನಾನು
ಡಾನ್ಸ್ ಮಾಡ್ತೀವಿ, ಡಾನ್ಸ್ ಮಾಡ್ತೀವಿ. ಅದರಲ್ಲೂ ನಂಗೆ 100 ರೂಪಾಯಿ ಫ್ರೀ ಸಿಕ್ತು.
ಹಾಗೆ ನಾನು ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care.
ಇನ್ನೊಂದೇನು, ಯಾರೋ ಬಂದಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ. ಯಾರು ಬಂದಿದ್ದಾರೆ ಅಂದರೆ, ನಮ್ಮ ಅಣ್ಣ ಬಂದಿದ್ದಾನೆ, ನನ್ನ ಓನ್ ಅಣ್ಣ ಬಂದಿದ್ದಾನೆ. ಹಾಗೆ ಅವಳ ಮಗಳು ಫ್ರೀಡಾ ಬಂದಿದ್ದಾಳೆ. ಸೊ ಅದಕ್ಕೆ ಅವ್ರಿಗೆ ಮೀಟ್ ಆಗ್ಲಿಕ್ಕೆ ಬಂದಿದ್ದೆ. ಹಾಗೆ ಬರ್ಡೇ ಕೂಡ ಇತ್ತು. ಸೊ ಬರ್ಡೇ ಎಲ್ಲ ಮುಗೀತು. ಇವಳೇ ನಮ್ಮ ಅಣ್ಣನ ಮಗಳು ಫ್ರೀಡಾ. ಅವ್ರು ಮಸ್ಕತ್ತಿಂದ ಬಂದಿದ್ದು. ಸೊ ಅವ್ರಿಗೆ ಮೀಟ್ ಆಗ್ಲಿಕ್ಕೆ ಬಂದಿದ್ದೆ.